Audio Jungle.
ನಮಸ್ತೆ, ನಾವು ಶಿವಶಂಕರ್ ಅಂತ.
ಚನ್ನರಾಯಪಟ್ಟಣ ಪ್ರಕೃತಿ ವಿಕೋಪಕ್ಕೆ ವಾರನಹಳ್ಳಿ ಗ್ರಾಮದ ಶಿವಶಂಕರ್ಗೆ ಸೇರಿದ ಮನೆಯು ಸಂಪೂರ್ಣವಾಗಿ ಕುಸಿತ ಕಂಡು ಲಕ್ಷಾಂತರ ರೂಪಾಯಿಗಳ ನಷ್ಟ ಉಂಟಾಗಿದೆ. ಚನ್ನರಾಯಪಟ್ಟಣ ಚನ್ನರಾಯಪಟ್ಟಣ ತಾಲೂಕಿನ ದಂಡಿಗನಹಳ್ಳಿ ಹೋಬಳಿಯ ಸಾತೇನಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ವಾರನಹಳ್ಳಿ ಗ್ರಾಮದಲ್ಲಿ ಪ್ರಕೃತಿ ವಿಕೋಪಕ್ಕೆ ಶಿವೇಗೌಡರ ಮಗ ಶಿವಶಂಕರ್ ಅವರಿಗೆ ಸೇರಿದ ಮನೆ ಸಂಪೂರ್ಣವಾಗಿ ನಾಶವಾಗಿರುವ ಘಟನೆ ನಡೆದಿದೆ. ಕಳೆದ ಒಂದು ವಾರದಿಂದ ವರುಣನ ಆರ್ಭಟಕ್ಕೆ ವಾರನಹಳ್ಳಿ ಗ್ರಾಮದ ಶಿವಶಂಕರ್ ಅವರಿಗೆ ಸೇರಿದ ಮನೆಯು ಸಂಪೂರ್ಣವಾಗಿ ಶಿಥಿಲೀಕರಣಗೊಂಡು ಗೋಡೆಗಳು ಕುಸಿತ ಕಂಡಿವೆ ಎಂದು ಶಿವಶಂಕರ್ ತಿಳಿಸಿದರು. ಈ ದುರ್ಘಟನೆಯಿಂದ ನಮ್ಮ ಕುಟುಂಬಕ್ಕೆ ತುಂಬಾ ನಷ್ಟ ಉಂಟಾಗಿದ್ದು, ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಸರ್ಕಾರದಿಂದ ಸೂಕ್ತ ಪರಿಹಾರವನ್ನು ಕೊಡಿಸಿಕೊಡಬೇಕೆಂದು ತಾಲೂಕು ಮಟ್ಟದ ಅಧಿಕಾರಿಗಳಿಗೆ ಮನವಿ ಮಾಡಿದರು. ಈ ಘಟನೆಯ ಬಗ್ಗೆ ಚನ್ನರಾಯಪಟ್ಟಣ ಗ್ರಾಮಾಂತರ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಾಗಿರುತ್ತದೆ. ಇದೇ ಸಂದರ್ಭದಲ್ಲಿ ಕಂದಾಯ ಇಲಾಖೆ ಸಿಬ್ಬಂದಿಗಳು, ಪೊಲೀಸ್ ಇಲಾಖೆ ಸಿಬ್ಬಂದಿಗಳು, ಸಾತೇನಹಳ್ಳಿ ಗ್ರಾಮ ಪಂಚಾಯಿತಿ ನೌಕರರು ಹಾಗೂ ವಾರನಹಳ್ಳಿ ಗ್ರಾಮದ ಗ್ರಾಮಸ್ಥರು ಹಾಜರಿದ್ದರು.
ಶಿವಶಂಕರ್ ಅಂತ, ವಾರನಹಳ್ಳಿ ಗ್ರಾಮ, ಚನ್ನರಾಯಪಟ್ಟಣ ತಾಲೂಕು, ದಂಡಿನಹಳ್ಳಿ ಹೋಬಳಿ, ಹಾಸನ ಡಿಸ್ಟಿಕ್ಕು. ಮಳೆ ಹಾನಿಯಿಂದ ಗೋಡೆ ಕುಸಿದು ಎಲ್ಲ ಹಾಳಾಗಿದೆ ಮನೆ. ಇದ್ರ ಸಂಬಂಧಪಟ್ಟವರಿಂದ ನಮಗೊಂದು ಪರಿಹಾರ ಕೊಡಿಸ್ಬೇಕು ಅಂತ ಕೇಳ್ಕೊತೀವಿ. ನಾವು ಕಡು ಬಡವರು, ಕಷ್ಟದಲ್ಲಿದ್ದೀವಿ ತುಂಬ. ಇದಕ್ಕೊಂದು ಸಂಬಂಧಪಟ್ಟವರಿಂದ ನಮಗೆ ಒಂದು ಪರಿಹಾರ ಕೊಡಿಸ್ಕೊಡ್ಬೇಕು ಅಂತ ದಯವಿಟ್ಟು ನಮ್ಮ ತಮ್ಮಲ್ಲಿ ಮನವಿ ಮಾಡ್ಕೊತೀನಿ.